ನಮಸ್ಕಾರ ವೀಕ್ಷಕರೇ, ಲಾಸ್ಟ್ ವಿಡಿಯೋದಲ್ಲಿ ನಾನು ತೆಂಗು ಶೇಖರಣಾ ಘಟಕದ ಸಬ್ಸಿಡಿನ ಹೇಗೆ ತಗೊಳ್ಳೋದು ಅಂತ ತಿಳಿಸ್ಕೊಟ್ಟಿದ್ದೆ. ಅದ್ರ ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರದ್ದು ವೈಶಿಷ್ಟ್ಯತೆ ಏನು, ಅದನ್ನು ಯಾವ ರೀತಿ ತೊಗೋಬೇಕು ಅಂತ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಷಯಕ್ಕೆ ಬರೋಣ. ಇದ್ರದ್ದು ವಿಶಿಷ್ಟತೆ ಏನು ಅಂತ ತಿಳ್ಕೊಳ್ಳೋಣ. ಮೊದಲು ಒಂದು ಹೆಕ್ಟೇರ್ ತೆಂಗು ಬೆಳೆ ಪ್ರದೇಶ ಹೊಂದಿರುವ ಫಲಾನುಭವಿಗಳು ಹನ್ನೆರಡು ಅಡಿ ಉದ್ದ, ಅಂತ ಹತ್ತು ಅಡಿ ಅಗಲ ಇಂಟು ಹನ್ನೆರಡು ಅಡಿ ಎತ್ತರ ಅಳತೆಯು ಒಂದು ಒಂದು ಸಾವಿರದ ನಾನ್ನೂರ ನಲವತ್ತು ಘನ ಮೀಟರ್ ಅಡಿ ಒಳಾಂಗಣ ಸಮಾ ಸಾಮರ್ಥ್ಯ ಹೊಂದಿರುವ ತೆಂಗು ಶೇಖರಣಾ ಘಟಕ ನಿರ್ಮಿಸಬೇಕು. ಒಂದು ಎಕರೆ ತೆಂಗು ಬೆಳೆ ಪ್ರದೇಶ ಹೊಂದಿರುವ ಫಲಾನುಭವಿಗಳು ಎಂಟು ಅಡಿ ಉದ್ದ ಇಂಟು ಎಂಟು ಅಡಿ ಅಗಲ ಇಂಟು ಒಂಬತ್ತು ಅಡಿ ಎತ್ತರ ಅಳತೆಯ ಐನೂರ ಎಪ್ಪತ್ತಾರು ಘನ ಮೀಟರ್ ಅಡಿ ಒಳಾಂಗಣ ಸಾಮರ್ಥ್ಯ ಹೊಂದಿರುವ ತೆಂಗು ಶೇಖರಣಾ ಘಟಕ ನಿರ್ಮಿಸಬೇಕು. ತೆಂಗು ಶೇಖರಣಾ ಘಟಕ ನಿರ್ಮಾಣ ಮಾಡಲು ಅನುಕೂಲವಾಗುವಂತೆ ನಕ್ಷೆಯನ್ನು ಅನುಬಂಧದಲ್ಲಿ ನೀಡುತ್ತಾರೆ, ಅದ್ರ ಪ್ರಕಾರ ಮಾಡ್ಕೋಬೇಕು. ತೆಂಗು ದಾಸ್ತಾನು ಮಳಿಗೆ ಅಥವಾ ದಾಸ್ತಾನು ಮಾಡುವ ಸ್ಥಳದ ದಾಸ್ತಾನು ಮಾಡುವ ಸ್ಥಳದ ಸುರಕ್ಷತೆ ದೃಷ್ಟಿಯಿಂದ ರೈತರಿಗೆ ಅನುಕೂಲವಾಗುವ ತಮ್ಮ ಸ್ವಂತ ಜಾಗದಲ್ಲಿ ನಿರ್ಮಿಸಬೇಕು. ಉದ್ದೇಶಿತ ಸ್ಥಳದ ಪಹಣಿ ಅಥವಾ ಭೂ ದಾಖಲೆಗಳು ರೈತನ ಹೆಸರಿನಲ್ಲಿರುವುದು ಕಡ್ಡಾಯವಾಗಿರುತ್ತದೆ. ನೋಡಿ ವೀಕ್ಷಕರೇ, ಇದನ್ನೆಲ್ಲ ನೀವು ಸಹ ಸದುಪಯೋಗ ಪಡಿಸ್ಕೊಳ್ಬೇಕು. ಯಾಕೆಂದರೆ ಇವ ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಎಷ್ಟೊಂದು ಅನುಕೂಲ ಮಾಡಿಕೊಡ್ತಾ ಇದೆ, ಬಟ್ ಅದನ್ನು ನೀವು you utilise ಮಾಡ್ಕೋಬೇಕು. ಫಲಾನುಭವಿಗಳ ಅರ್ಹತೆ ಏನೇನು ಅಂತ ನೋಡೋಣ. ಫಲಾನುಭವಿಗಳು ರೈತರಾಗಿದ್ದು ಜಮೀನು ಅಥವಾ ಹೆಸರಿನಲ್ಲಿರಬೇಕು. ಜಂಟಿ ಖಾತೆಯಾಗಿದ್ದಲ್ಲಿ ಇತರೆ ಖಾತೆದಾರರು ಒಪ್ಪಿಗೆ ಪತ್ರವನ್ನು ಪಡೆದಿರಬೇಕು. ತಂದೆ ಅಥವಾ ತಾಯಿ ಹೆಸರಿನಲ್ಲಿ ಜಮೀನಿದ್ದು ಅವರು ಮರಣ ಹೊಂದಿದಲ್ಲಿ ಮಾತ್ರ ಗ್ರಾಮ ಲೆಕ್ಕಾಧಿಕಾರಿಗಳಿಂದ ದೃಢೀಕರಿಸಿದ ಕುಟುಂಬದ ಅಥವಾ ಇತರೆ ಸದಸ್ಯರಿಂದ ಒಪ್ಪಿಗೆ ಪಡೆದು ತಮ್ಮ ಹೆಸರಿನಲ್ಲಿ ಅರ್ಜಿಯನ್ನು ಸಲ್ಲಿಸುವುದು. ಫಲಾನುಭವಿಗಳು ತೋಟಗಾರಿಕೆ ಬೆಳೆಗಳನ್ನು ಬೆಳೆಯುವ ರೈತರು ರೈತರಾಗಿರಬೇಕು ಅಥವಾ ತೋಟಗಾರಿಕೆ ಬೆಳೆ ಬೆಳೆಯುವ ಆಸಕ್ತಿಯನ್ನು ಹೊಂದಿರಬೇಕು. ತೆಂಗು ಶೇಖರಣಾ ಘಟಕ ಸಹಾಯಧನವನ್ನು ಪಡೆಯಲು ಕನಿಷ್ಠ ಒಂದು ಹೆಕ್ಟೇರ್ ಪ್ರದೇಶದಲ್ಲಿ ತೆಂಗುವನ್ನು ಬೆಳೆದಿರಬೇಕು. ಇನ್ನೂ ಯಾಕೆ ತಡ ಮಾಡ್ತಾ ಇದ್ದೀರಾ? ಈಗಲೇ ನಿಮ್ಮ ಹತ್ತಿರದ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಿ ರೈತರು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಎಂಬತ್ತೇಳು ಸಾವಿರ ಒಂದು ಹೆಕ್ಟೇರ್ಗೆ, ಒಂದು ಎಕರೆಗೆ ಮೂವತ್ತೈದು ಸಾವಿರನ ಕೋಕೋನಟ್ ಸ್ಟೋರೇಜನ್ನು ಸಮ ಇದು ಮಾಡು ಸದುಪಯೋಗ ಪಡಿಸ್ಕೊಳ್ಳಿ. ಧನ್ಯವಾದಗಳು. Thank you for all.